ಹನಿಟ್ರ್ಯಾಪ್ನ ಪಿತಾಮಹ ಮೋದಿ ಅವರು.
ಇರ್ಬೋದು, ಯಾಕಂದ್ರೆ ಅವರು ಹರಿಪ್ರಸಾದ್ ಸಾಹೇಬರು ಡೆಲ್ಲಿ ರಾಜಕಾರಣ ಮಾಡಿದಂಥವ್ರು, ಸೀನಿಯರ್ ಲೀಡರ್ ಇರ್ಬೋದು. ಮೋದಿಯವ್ರನ್ನು ಇದರ ಪ್ರೀತಾಮ ಅಂದರೆ ತಪ್ಪೇನಲ್ಲ.
ಅವರೇ ಸಿಡಿ ರೆಡಿ ಮಾಡ್ತಾರೆ, ಮೋದಿಯವರೇ ಸಿಡಿ ರೆಡಿ ಮಾಡ್ತಾರೆ.
ಕೋರ್ಸ್ ಇರ್ಬೋದು, ಏನನ್ನ ನನಗದ್ರ ಬಗ್ಗೆ ಮಾಹಿತಿ ಇಲ್ಲ, ಹರಿಪ್ರಸಾದ್ ಅವರು ಹೇಳ್ಯಾರ.
ಅವರು
ಬಟ್ ಒಂದಂತೂ ಸತ್ಯ, BJP ಮಾಡ್ಲಾರ್ದ ಕೆಲಸ ಯಾವುದೂ ಇಲ್ಲ, ಎಲ್ಲದ್ರಾಗೂ ಪರಿಣಿತರು ಅವರು.
ಈ ಹನಿಟ್ರ್ಯಾಪ್ ಬಗ್ಗೆ ಹೇಳಿದ್ರು ಸರ್, ಸದನದಲ್ಲಿ ವಾದ
ಸೊ ನಾನು ಹನಿ ಟ್ರ್ಯಾಪದ ಬಗ್ಗೆ ನಾನು ಹೇಳಿದ್ನಲ್ಲ, ಅದು ತಪ್ಪು. ವೈಯಕ್ತಿಕ ಜೀವನದ ಮೇಲೆ ಯಾರೂ ಪ್ರಯೋಗವನ್ನು ಮಾಡಬಾರ್ದು. ಯಾಕಂದರೆ ಅದು ಇಡೀ ಫ್ಯಾಮ್ಲಿ ವ್ಯವಸ್ಥೆ ಒಂದು ಮುಜುಗರ ಪಡುವಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗುತ್ತೆ. ಅದು ಏನಿದ್ರೂ ಆ ಮನೆಯೊಳಗನೆ ಅದರದ್ದು ಒಂದು ನಾಲ್ಕು ಗೋಡೆ ಮಧ್ಯೆನೇ ಇರ್ಬೋದು ವಿನ ಇರಬೇಕು ವಿನ ಅದು ಸಾರ್ವಜನಿಕದೊಳಗೆ ಬಂದರೆ ಅದು ಎಲ್ಲೋ ಒಂದು ಕಡೆ ಗೌರವ ತರೋಂಥದ್ದಲ್ಲ. ಅದು ಯಾರು ಮಾಡಿದ್ರು ತಪ್ಪೇ. ಆ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ. ಈಗಾಗಲೇ ಮುಖ್ಯಮಂತ್ರಿಗಳು ಹೇಳಿದಾರೆ, ಗೃಹ ಮಂತ್ರಿಗಳು ಹೇಳಿದಾರೆ, ನಾವು ತನಿಖೆ ಉನ್ನತ ಮಟ್ಟದ ತನಿಖೆ ಮಾಡಿಸ್ತೀವಿ ಅಂತ ಹೇಳಿದ್ರೆ ಅದು ತನಿಖೆ ಆಗುತ್ತೆ.
ಸಿಎಂ ಬೆಂಬಲಿಗರ ಸಚಿವರು ಶಾಸಕರ ಟಾರ್ಗೆಟ್ ಈ ಸಂದರ್ಭದಲ್ಲಿ.
ಆ ರೀತಿ ಏನಿಲ್ಲ. ಯಾರು ಮಾಡ್ಯಾರ ಅಂತ ಇನ್ನೂ ಗೊತ್ತೇ ಆಗಿಲ್ಲಲ್ಲ, ಮಾಡಿಸ್ತಾರೆ ಯಾರಂತ ಗೊತ್ತಾಗಲಿ, ಗೊತ್ತಾದ್ಮೇಲೆ
ಬಿಜೆಪಿ ಆರೋಪ ಮಹಾನ್ ನಾಯಕರಿದ್ದಾರೆ.
ಇವ ನೋಡ್ರಿ, BJPಯವರಿಗೆ ಮತ್ತೊಬ್ಬರ ಬಗ್ಗೆ ಹೇಳಕ್ಕೆ ಭಾಳ ಚೆನ್ನಾಗಿ ಮಾತಾಡಕ್ಕೆ ಬರ್ತೈತಿ. ಅವ್ರಿಗೆ ಶಾಸ್ತ್ರ ಹೇಳಕ್ಕೆ ಗನಸೂರು ಅವರು. ಈಗ ಹೇಳಿದ್ದೆಲ್ಲ ಅನಾರ ಮಾಡಿದ್ದು, 6 ತಿಂಗಳು ಅನಾರ ಮಾಡಿದ್ದು, ಏನು ಜಗತ್ತ ಮುಳಿದ್ರೆ ವಿಚಾರ ಮಾಡಕತ್ತಾರ. ಅವತ್ತಿಂದ 6 ಮಂದಿನ ಪೂರ್ಣ ಶಾಸಕತ್ವ ರದ್ದು ಮಾಡಿದ್ನಾಗ ಇವ್ರಿಗೇನು ಅವಾಗ ನೋವಾಗಿಲ್ಲ. ಸುಪ್ರೀಂ ಕೋರ್ಟು ಬೊಪ್ಪಯ್ಯರಿಗೆ ಚೀಮಾರಿ ಹಾಕ್ಸ್ತು. ಆ ಜಗದಾಗ ಕುಂದ್ರಕ್ಕೆ ನೀವು ಯೋಗ್ಯರಿಲ್ಲ ಅನ್ನೋ ಮಟ್ಟಕ್ಕೆ ಮಾತಾಡಿತ್ತು. ಅವಾಗ ಏನು ಮಾಡಿದ್ರು BJPಯವರು? ತೆಗೆದ್ರ ಅವ್ರನ್ನ ಬದಲಾವಣೆ ಮಾಡಿದ್ರ. ಅದೇ ಶಾಸ್ತ್ರ ಹೇಳಕ್ಕೆ ಭಾಳ ಸೂರ್ರು ಬದ್ದಿ ಶಾಸ್ತ್ರ ಹೇಳ್ತಾರ ಬದ್ನಿಕಾಯಿ ತಿನ್ಬೇಡ ಅಂತ, ಮತ್ತು ಫಸ್ಟ್ ಹೋಗಿ ಬದ್ನಿಕಾಯಿ ತಿಂದಾರ BJP.
ಅಂತ ಸಿದ್ದರಾಮಯ್ಯ ಕೆಳದಿವಸ ಸಭೆಗೆ ಇದೆ ಹನಿಟ್ರ್ಯಾಪ್ ಪ್ರಕರಣ.
ನೋಡಿ, ಅದ್ರ ಬಗ್ಗೆ ನಿರ್ಧಾರ ಮಾಡೋದು ಕೇಂದ್ರ ಸರ್ಕಾರ,
ಎರಡು ಪಕ್ಷ ನಾಯಕರಿದ್ದಾರೆ.
ಅವ್ರ ಬೆಂಬಲಿಗರನ್ನ ಟಾರ್ಗೆಟ್.
ಆ ರೀತಿ ಏನಿಲ್ಲ. ಅದನ್ನ ನಿರ್ಧಾರ ಮಾಡೋದು ಕೇಂದ್ರದಾಗ ನಮ್ಮ ನಾಯಕರದಾರ, ಸಮರ್ಥರದಾರ, ಎಲ್ಲ ವಿಚಾರವನ್ನು ಕೂಲಂಕುಷವಾಗಿ ಪರಿಶೀಲಿಸ್ತಾರ.
ಯಾವ ತನಿಖೆ ಆಗ್ಬೇಕು?
ಇದೇ ಕರ್ನಾಟಕದ ರಾಜ್ಯದ ಹೈದರಾಬಾದ್ ಕರ್ನಾಟಕ ಭಾಗದ ನಾಯಕರು ಇವತ್ತ AICC ಅಧ್ಯಕ್ಷರದಾರ. ಕರ್ನಾಟಕ ರಾಜ್ಯದ ಬಗ್ಗೆ ಅವ್ರಿಗೆಲ್ಲರಿಗೂ ಗೊತ್ತಿದೆ ಸರ್.
ಯಾವ ಮಟ್ಟದ ತನಿಖೆ ಆಗ್ಬೇಕು? ಯಾವ
ಈಗಾಗಲೇ ಹೇಳಿದ್ದಾರೆ, ಯಾವ್ದು ಅವರು ಏನು ರಿಟೈರ್ಡು ನ್ಯಾಯಮೂರ್ತಿಗಳು ಮುಖಾಂತರ ಮಾಡಿಸ್ಬೇಕಂತ ರಾಜಣ್ಣವರು ಒತ್ತಾಯ ಇದೆ. ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಭರವಸೆಯನ್ನು ಕೊಟ್ಟಿದ್ದಾರೆ.
ಟ್ರ್ಯಾಪ್ ಆಗಿದೆ ಸರ್ ಅವ್ರು? ಯಾಕಂದ್ರೆ ಈ ರೀತಿ
ನನಗದ್ರ ಬಗ್ಗೆ ಮಾಹಿತಿ ಇಲ್ಲ.
ತಮ್ಮ
ಎಲ್ಲ ನನ್ನ ಗೆಳೆಯರೇ, ನನ್ನ ಮನೆ ಪಕ್ಕದವರೇ, ಆದರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಸರ್, ಈ ಕಳೆದ 2-3 ವರ್ಷದಿಂದ ಈ ತರ ಬೆಳವಣಿಗೆಗಳು ನಡೆದವು ಸರ್. ಹನಿಟ್ರ್ಯಾಪ್ ಈಗ ಒಬ್ರು ವಿರೋಧ ಪಕ್ಷದಾಗ ಲೀಡರ್ ಅದಾರ, ಒಬ್ರು ಆಡಳಿತ ಪಕ್ಷದಾಗೂ ಅದಾರ.
ರಾಜಕೀಯ
ಅವ್ರಿಬ್ರು ಸೇರಿ ಮಾಡಾಕತ್ತಾರಂತ. ಅವ್ರ ಬಿಜೆಪಿ ಪಕ್ಷದಲ್ಲಿ ಅಸಮಾಧಾನ ಐತೆ, ಇಲ್ಲಿ ಕಾಂಗ್ರೆಸ್ನಲ್ಲೂ ನಿಮ್ಮಲ್ಲೂ ಅಸಮಾಧಾನ ಐತೆ.
ಇಲ್ಲ, ನನಗೆ ಅದ್ರ ಬಗ್ಗೆ ನಮ್ಮಲ್ಲಿ ಅಸಮಾಧಾನ ಇಲ್ಲ. ನಾವೆಲ್ಲರೂ ಒಂದಿದ್ದೀವಿ, ಒಗ್ಗಟ್ಟಿದ್ದೀವಿ, ಒಂದಾಗಿದ್ದೀವಿ.
ಅಲ್ಲ, ಎರಡು ಪಕ್ಷದವರಿಗೆ ಹನಿಟ್ರ್ಯಾಪ್ ಆಗಿದೆ ಅಂತ ಸ್ವತಃ ರಾಜಣ್ಣವ್ರು ಹೇಳಿದ್ರು ಸರ್. ಎರಡು ಪಕ್ಷದವ್ರಿಗೆ
ಅದನ್ನು ರಾಜಣ್ಣವ್ರು ಹೇಳಿದರು, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಅದಕ್ಕೆ ಹೇಳಿದೆ.
ಅಲ್ಲ, ಅಧಿವೇಶನ ಹೇಳಿದ್ರು ಸರ್.
ಅಧಿವೇಶನದಾಗ ಹೇಳಿದರು, ಬಟ್ ನನಗೆ ಆ ರೀತಿಯಾಗಿದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಬಟ್ ಆಗ ಮಾಡೋದು ತಪ್ಪು. ರಾಜಣ್ಣವ್ರಿಗಾದ್ರೂ ಅಷ್ಟೇ, ಇನ್ನೊಬ್ರಿಗಾದ್ರೂ ಅಷ್ಟೇ, ಮತ್ತೊಬ್ರಿಗಾದ್ರೂ ಅಷ್ಟೇ.
ಅಲ್ಲ, ಮತ್ತು ರಾಜಕೀಯದಲ್ಲಿ ನೀಚ ಕೃತ್ಯ ಸರ್.
ಸರ್, ಅದ್ರ ಬಗ್ಗೆ ಇಂಥ ಇಂಥ ಕೃತ್ಯಗಳು ನಡಿಬಾರ್ದು. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಯಾರೇ ಮಾಡಿದ್ರು. ಆದರೆ ತನಿಖೆ ಆಗುತ್ತೆ, ತನಿಖೆ ಆದಮೇಲೆ ಯಾರಂತ ಗೊತ್ತಾಗುತ್ತೆ.